ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಚಿಕ್ಕೋಡು ಗ್ರಾಮದಲ್ಲಿ ಒಬ್ಬ ಒಂಬತ್ತು ತಿಂಗಳು ಗರ್ಭಿಣಿ ಮಹಿಳೆ ಮೇಲೆ ಯಾರೋ ಒಬ್ರು ಹಲ್ಲೆ ಮಾಡಿ ಆ ಮಹಿಳೆ ರಕ್ತಸಿಕ್ತವಾಗಿ ಬಿದ್ದಾಗ ಅವಳನ್ನ ಹಾರುಗೇರಿ ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೆಚ್ಚಿನ ಚಿಕಿತ್ಸೆ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಆ ಮಹಿಳೆಯ ಸಾವಾಗುತ್ತೆ. ಈ ವಿಚಾರವಾಗಿ ಅದೇ ದಿನ ಇಪ್ಪತ್ತನೇ ತಾರೀಕು ಸಂಜೆ ಮೃತ ಮೃತಳಾದಂಥ ಸುವರ್ಣ ಮಠಪತಿ ಇವಳ ಗಂಡ ಬಸಯ್ಯ ಮಠಪತಿ ಅವರು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ತುಂಬಾ ಘೋರವಾದ ಪೈಶಾಚಿಕ ಕೃತ್ಯ ಇದೊಂದು ಮಾಡಿರ್ತಕ್ಕಂಥದ್ದು. ಒಂಬತ್ತು ತಿಂಗಳ ಗರ್ಭಿಣಿ ಮಹಿಳೆಗೆ ತುಂಬಾ ಹರಿತವಾದ ಆಯುಧದಿಂದ ಅವಳ ಕುತ್ತಿಗೆಗೆ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವಳು ತನ್ನ ಪ್ರಾಣವನ್ನು ರಕ್ಷಿಸಲಿಕ್ಕೋಸ್ಕರ ತನ್ನ ಕೈಯನ್ನು ಅಡ್ಡ ತಂದಿರ್ತಾಳೆ. ಹಾಗಾಗಿ ಅವಳ ಬಲಗೈ ಮತ್ತೆ ಬಲಗೈಗೆ ಗಂಭೀರವಾದ ಗಾಯಗಳಾಗಿರ್ತವೆ, ಜೊತೆಗೆ ಬೆರಳುಗಳು ಕೂಡ ಕಟ್ಟಾಗಿರ್ತವೆ. ಈ ಒಂದು ಕೊಲೆ ಪ್ರಕರಣದಲ್ಲಿ ಪ್ರಾರಂಭದಲ್ಲಿ ನಮ್ಮ ಪೊಲೀಸರಿಗೆ ಯಾವುದೇ ಒಂದು ಸಾಕ್ಷಿಗಳು ಲಭ್ಯವಿರೋದಿಲ್ಲ. ಆದಾಗ್ಯೂ ಕೂಡ ನಮ್ಮ ಅಥಣಿ ವಿಭಾಗದ ಪೊಲೀಸರ ತಂಡ, ವಿಶೇಷವಾಗಿ ಡಿ ಎಸ್ ಪಿ ಪ್ರಶಾಂತ್ ಹಾಗೂ ಇನ್ಸ್ಪೆಕ್ಟರ್ ಅಥಣಿಯವರು ಸತತವಾಗಿ ಈ ಒಂದು ಪ್ರಕರಣದ ತನಿಖೆಯಲ್ಲಿ ಪಾಲ್ಗೊಂಡಿರ್ತಾರೆ ಮತ್ತೆ ಹಿರಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿರ್ತಾರೆ. ಸುಮಾರು ಮೂರು ದಿವಸಗಳ ನಂತರ ನಮಗೆ ಆ ವ್ಯಕ್ತಿ ಯಾರು ಅಂತ ಒಂದು ಬಲವಾದ ಸಂದೇಹ ನಮ್ಮ ವೈಜ್ಞಾನಿಕ ತನಿಖೆಯಲ್ಲಿ ಗೊತ್ತಾಗುತ್ತೆ. ತದನಂತರ ಆ ವ್ಯಕ್ತಿಯನ್ನ ನಾವು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಆ ವ್ಯಕ್ತಿ ಪ್ರತಿದಿನ ಒಂದೂರಿಂದ ಇನ್ನೊಂದೂರಿಗೆ, ಇನ್ನೊಂದೂರಿಂದ ಇನ್ನೊಂದೂರಿಗೆ ಹೋಗ್ತಾ ಇರ್ತಾನೆ. ಕೊನೆಗೆ ಐದನೇ ದಿವಸ ನಮ್ಮ ಪೊಲೀಸರು ಅವನ್ನ ತಮ್ಮ ವಶಕ್ಕೆ ಪಡ್ಕೊಳ್ಳಲ್ಲಿ ಯಶಸ್ವಿ ಆಗ್ತಾರೆ. ವಶಕ್ಕೆ ಪಡೆದುಕೊಂಡು ಅವನ್ನ ವಿಚಾರಣೆ ಮಾಡಿದಾಗ ಹೌದು, ಕೊಲೆ ಮಾಡಿರೋದು ತಾನೇ ಅನ್ನುವಂಥ ಒಂದು ವಿಚಾರವನ್ನ ಅವನು ಒಪ್ಕೋತಾನೆ.
ಆರೋಪಿ ಕೊನೆಗೆ ನಾವು ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಅಪ್ಪಯ್ಯ ರಾಚಯ್ಯ ಮಠಪತಿ ಅಂತ ಹೇಳ್ಬಿಟ್ಟು. ಇವನು ಮೃತೆ ಸುವರ್ಣಾಳ ಸ್ವತಃ ಹಿರಿಯ ಅಕ್ಕನ ಗಂಡ. ಯಾವ ವಿಚಾರಕ್ಕೆ ಕೊಲೆ ಆಗಿರೋದು ಅನ್ನುವಂಥದ್ದು ನಾವು ವಿಚಾರಣೆ ಮಾಡಿದಾಗ, ಮೃತೆಯಾದಂಥ ಸುವರ್ಣ ಇವನಿಗೆ ಹಲವಾರು ಬಾರಿ ಸಣ್ಣ ಪುಟ್ಟ ದುಡ್ಡಿನ ಸಹಾಯವನ್ನ ಮಾಡಿರ್ತಾಳೆ. ಈ ಆರೋಪಿ ಅಪ್ಪಯ್ಯ ಮಠಪತಿ ಸುಮಾರು ಕಡೆ ಸಾಲ ಮಾಡ್ಕೊಂಡಿರ್ತಾನೆ. ಇವನ ಒಟ್ಟು ಸಾಲ ಇಲ್ಲಿವರೆಗೂ ನಮಗೆ ಲೆಕ್ಕಕ್ಕೆ ಸಿಕ್ಕಿರ್ತಕ್ಕಂಥದ್ದು ಸುಮಾರು ಏಳು ಲಕ್ಷ ರೂಪಾಯಿ. ಜೊತೆ ಅದರಲ್ಲಿ ಏಳು ಐವತ್ತು ಸಾವಿರ ರೂಪಾಯಿ ಕೂಡ ಸೇರಿರುತ್ತೆ. ಹಲವಾರು ಬಾರಿ ಚಿಕ್ಕ ಪುಟ್ಟ ಕೊಟ್ಟಿದ್ದು ಎಲ್ಲ ಸೇರ್ಬಿಟ್ಟು. ಈ ಮಹಿಳೆ ಒಂಬತ್ತು ತಿಂಗಳ ತುಂಬು ಗರ್ಭಿಣಿ ಆಗಿರೋದ್ರಿಂದ ಅವನಿಗೆ ನನ್ನ ಆಸ್ಪತ್ರೆ ಖರ್ಚಿಗೆ ಈ ಐವತ್ತು ಸಾವಿರ ದುಡ್ಡು ನನಗೆ ಬೇಕು, ಅದನ್ನ ವಾಪಸ್ ಕೊಡುವಂತ ಇತ್ತೀಚಿನ ದಿನಗಳಲ್ಲಿ ಹಲವಾರು ಬಾರಿ ಕೇಳಿರ್ತಾಳೆ. ಕೊಲೆಯಾದ ಎರಡು ದಿವಸದ ಮುಂಚೆ ಕೂಡ ಸುಮಾರು ಇಪ್ಪತ್ತು ನಿಮಿಷ ಇವ್ರ ಮಧ್ಯೆ ಇದೇ ವಿಚಾರಕ್ಕೆ ವಾಗ್ವಾದ ಆಗಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ಈ ಮಹಿಳೆ ಆ ದುಡ್ಡನ್ನು ವಾಪಸ್ ಕೊಡ್ಲಿಕ್ಕೆ ಕೇಳಿರ್ತಾಳೆ. ಇವನು ಆಲ್ರೆಡಿ ನಂದು ತುಂಬಾ ಸಾಲ ಇದೆ, ಅಯ್ಯ, ಇವಳಿಗೆ ಒಂದು ಗತಿ ಕಾಣಿಸಿದ್ರೆ ಒಂದು ಈ ಐವತ್ತು ಸಾವಿರ ರೂಪಾಯಿನೂ ಉಳಿಯುತ್ತೆ, ಜೊತೆಗೆ ಅವಳ ಮೈ ಮೇಲೆ ಹಾಕಿರ್ತಕ್ಕಂಥ ಆಭರಣಗಳನ್ನ ತೆಗೆದುಕೊಂಡು ನಾನು ಮತ್ತಷ್ಟು ಸಾಲವನ್ನ ತೀರಿಸಬಹುದು ಅನ್ನೋಂಥ ಒಂದು ದುರುದ್ದೇಶದಿಂದ ಅವತ್ತಿನ ದಿವಸ ಬೆಳಿಗ್ಗೆ ಮನೆಗೆ ಬಂದು ಯಾರೂ ಇರದೇ ಇರುವಂತ ಒಂದು ಸಂದರ್ಭದಲ್ಲಿ ಅವಳ ಮನೆಗೆ ನುಗ್ಗಿ ಅವಳ ಕೊಲೆ ಮಾಡಿಬಿಟ್ಟು ಅವನು ಹಲ್ಲೆ ಮಾಡಿಬಿಟ್ಟು ಅಲ್ಲಿಂದ ಪರಾರಿ ಆಗಿರ್ತಾನೆ. ಆದಾಗ್ಯೂ ಕೂಡ ಮಹಿಳೆಯ ಮಹಿಳೆಯಲ್ಲಿ ಸ್ವಲ್ಪ ಜೀವ ಇರುತ್ತೆ. ಆದ್ರೆ ಕೊನೆಗೆ ಚಿಕಿತ್ಸೆ ಫಲಕಾರಿ ಫಲಕಾರಿಯಾಗದೆ ಮಹಿಳೆ ಸಾವನ್ನಪ್ತಾಳೆ. ಮುಂದಿನ ಕೆಲವು ದಿನಗಳಲ್ಲಿ ಅವನು ತಲೆಮರೆಸ್ಕೊಳ್ಳಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಮ್ಮ ಅಥಣಿ ಪೊಲೀಸರು ಅವನ್ನ ಹಿಡೀಲಿಕ್ಕೆ ಯಶಸ್ವಿ ಆಗ್ತಾರೆ.
ಚಿನ್ನ ತಗೊಂಡು ಹೋಗಿರ್ತಾನೆ.
ಹಾ, ಅವ್ರ ಮೈ ಮೇಲೆ ಗರ್ಭಿಣಿ ಆಗಿರೋದ್ರಿಂದ ಸುಮಾರು ಬಂಗಾರವನ್ನ ಅವಳು ತೆಗೆದು ಮುಚ್ಚಿಟ್ಟಿರ್ತಾಳೆ. ಮೈ ಮೇಲೆ ಇರ್ತಕ್ಕಂಥ ಚಿಕ್ಕ ಪುಟ್ಟ ಓಲೆಗಳನ್ನ ಮಾತ್ರ ಇವನು ತಗೊಳ್ಳಿಕ್ಕೆ ಸಾಧ್ಯ ಆಗಿರುತ್ತೆ. ಅದನ್ನ ಅವನು ಮೀರಜಲ್ಲಿ ಮಾರ್ಬಿಟ್ಟು ಸ್ವಲ್ಪ ದುಡ್ಡನ್ನು ಕೂಡ ತಗೊಂಡಿರ್ತಕ್ಕಂಥ ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ.
ಏನ್ ಕೆಲಸ ಮಾಡ್ತಿರ್ತಾರೆ?
ಇವನ್ ಜಮೀನಿನ ಕೆಲಸ.